ಅಣ್ಣ, ಯಾವ ನಿಮ್ಮದು?
ಸೋಮವಾರ.
ಎಷ್ಟು ಜೋಡಿ ಇದಾವೆ ರೀ?
ನಮ್ಮ ಮೂರು ಜೋಡಿ ಅದಾವ್ರಿ.
3 ಜೋಡಿ.
ಹಾಂ.
ಹಾಂ ಹಾಂ ಹಾಂ. ನಿಮ್ದು ವ್ಯಾಪಾರನಾ?
ಇಲ್ಲ ರೀ, ವ್ಯಾಪಾರ ಸರ್, ರೈತರು ಸರ್ ನಾವು.
ರೈತರು.
ಹಾಂ.
ಈಗ ಇಲ್ಲಿ ಬದಲಾಯಿಸಿ ಮಾರಿಬಿಟ್ಟು ಬೇರೆ ಬದಲಾಯಿಸ್ಕೊಂಡು ಹೋಗ್ಲಿಕ್ಕೆ.
ಅವ್ರು ಮಾರ್ಬಿಟ್ಟು ಮತ್ತೆ ಬೇರೆ ನೋಡೋದು. ಹಾಂ, ಬಾರ ಸರ್.
ಹಾಂ ಹಾಂ. ಯಾವತ್ತು ನಿನ್ನೆ ಬಂದ್ರಾ?
ನಿನ್ನೆ ಬಂದೇವ್ರಿ.
ಹೊರ್ತಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತೀರಾ ನೀವು?
ನಾವು ಸುಮಾರು 10-15 ವರ್ಷದಿಂದ ಬರ್ತೀವಿ ಸರ್.
ಹೌದಾ?
ಹಾಂ.
Okay okay. ಹಾಂ, ಇವು ಕಡೆಯಲ್ಲ?
ಹಾಂ, ಇವು ಕಡೆ ಅಲ್ಲ ಸರ್, ನಮ್ಮ ಅದಾರ.
ಹಾಂ ಹಾಂ ಹಾಂ. ಏನು ಹೇಳ್ತಾರೆ ಇದಕ್ಕೆ ಕಿಮ್ಮತ್ತು?
ಇವು ಕಿಮ್ಮತ್ತು 1.10 ಹೇಳಿರಿ ಸರ್.
1.10?
ಹಾಂ.
ಹಾಂ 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 ಹಾಂ. ಕೆಲಸಕ್ಕೆಲ್ಲ ಹೆಂಗಿದಾವೆ ರೀ?
ಕೆಲಸ ಚಲೋ ಅದಾವ ರೀ.
ಚಲೋ ಇದ್ದಾವೆ, ಚಲೋ ದುಡಿಮೆ ಮಾಡಿದ್ದಾವೆ.
ಹಾಂ. ಹಾಂ, ದುಡಿಮೆ ಮಾಡಿದಾರೆ.
ಹಾಂ,
ಎಲ್ಲ ಥರನೂ ಹೊಡಿಯಾವ.
ಇವು ಕಡೆಯಲ್ಲೇನಾ?
ಹಾಂ, ಇವು ಕಡೆ ಅಲ್ಲ ಸರ್.
ಹಾಂ ಹಾಂ. ಇವು ರೇಟು
ಇವು 1.20.
1.20 ಹೇಳ್ತೀರಿ.
ಹಾಂ.
ಈ ಕಡೆಯಲ್ಲಾದ್ಮೇಲೆ ಎಷ್ಟು ವರ್ಷ ಮತ್ತೆ ಕೆಲಸ ಮಾಡ್ಬೋದು?
ಕಡೆಯಲ್ಲ ಆದಮೇಲೆ ಮತ್ತು ಅವು 5-6 ವರ್ಷ ಮಾಡ್ತಾರೆ.
ಒಂದು 5-6 ವರ್ಷ? ಹಾಂ, ಹೌದಾ?
ಹ್ಞೂ ರೀ. ಹ್ಞೂ.
ಹಾಂ ಹಾಂ ಹಾಂ. 1.20 ಹೇಳ್ತೀರಾ. ಎಷ್ಟು ಬಿಡ್ತೀರಾ ಲಾಸ್ಟು?
ಇವು 1 1 1 5 ತನಕ ಬಿಡ್ತಾರೆ ಸರ್.
1 1 5 5.
ಹಾಂ.
ಹಾಂ, ಇವೆಷ್ಟಲ್ಲ ಅಣ್ಣ?
ಇವು ಆರಲ್ಲೇ ಅದಾವ.
ಆರಲ್ಲು ಅದೇ. ಹಾಂ, ಇವಕ್ಕೆ ರೇಟು
ಇವು 1.20 ಹೇಳಿ.
1.20 ಹೇಳ್ತೀವಿ.
ಹಾಂ.
ಹಾಂ ಹಾಂ. ಈ ಮತ್ತೆ ಯಾವ ಜಾತ್ರೆ ಹೋಗ್ತೀರಾ ನೀವು?
ನಾವು ಚಡ್ಚಣ ಹೋಗ್ತೇವೆ ರೀ.
ಹಾಂ, ಬಿಜಾಪುರ.
ಬಿಜಾಪುರ ರೀ, ಉಮದಿ.
ಹಾಂ ಹಾಂ ಹಾಂ. ನಿಮ್ಮದು ಮೊಬೈಲ್ ನಂಬರ್ ಸರಿ ಹೇಳ.
Mobile number 8747909934. ಯಾವ ಚಾನಲ್ ಸರ್?
ಇದು Indian Cow ಅಂತ.
Indian Cow.
ಹಾಂ, ಯೂಟ್ಯೂಬಲ್ಲಿ ಫೋನ್ ಮಾಡ್ತಾರೆ ನೋಡಿದಾರಲ್ಲ ನಿಮಗೀಗ.
ಹಾಂ ಹಾಂ.
ಹಾಂ ಅಣ್ಣ, ನಿಮ್ದು ಯಾವೂರು?
ನಾವು ಹಳ್ಳಿ ಬಲ್ಗಾವ್ರಿ.
ಹಾಂ ಹಾಂ ಹಾಂ.
ಮುಂದೆ ಹೋಗ್ಬೇಕಾಗ್ತದೆ.
ಇವೆಲ್ಲ ಎಷ್ಟು ಹೇಳ್ತಾರೆ?
ಹೋಗು ಕೇಳಲ್ಲ, ಏನು ಹೇಳ್ತಾರೆ?
ಇವು ಎಷ್ಟು ಹೇಳ್ತೀರಾ ಕಿಮ್ಮತ್ತು?
ಯಾವ್ದಕ್ಕೆ ಬೇಕು ಸರ್? ಏ ಹೇಳ ನೋಡ, ಅವ್ನು ಯಾರು ಕರ್ತಾರೆ ಬಾಯ್ತು.
ಹಾಂ, ಮತ್ತೆ ಎಷ್ಟು ಹೇಳ್ತೀರಿ ಕಿಮ್ಮತ್ತು? ಎಷ್ಟು ರೀ?
ನಿಮ್ಮತ್ತ 1 ಲಕ್ಷ ಹೇಳ್ತೇನೆ ರೀ.
1 ಲಕ್ಷ ಹೇಳ್ತೀರಾ?
ಬಾಯನ್ ಹಲ್ಲಿದ್ರೆ ಭಾಳ
ಹಲ್ಲು ಹಲ್ಲು ದೋನ್
ಏನು ಅಲ್ಲಿ ಹಚ್ಚಿದಿಲ್ಲತ್ತ.
ಎರಡಲ್ಲು. ಹಾಂ, ಒಂಟಿ ಎಷ್ಟು ಹೇಳ್ತೀರಿ ಇದು?
ಹಾಂ ರೀ,
ಎಷ್ಟು ಹೇಳ್ತೀರಿ?
ಅದಕ್ಕೆ ಒಂದು 70 ಹೇಳ್ತೇವೆ ರೀ.
70 ಹೇಳ್ತೀರಿ.
ಯಾವ್ದು ನಿನ್ನೆ ಬಂದ್ರಾ?
ಹಾಂ, ನೀನೇ ಬಂದೆ.
ಹಾಂ, ಏನು ಕಿಮ್ಮತ್ತು ಏನಿದಾವಣ್ಣ ಇವು?
ಈಗ 1.60 ಹೇಳಿದ್ರಿ.
1.60 ಹೇಳಿದ್ರಾ? ಕಡೆ ಅಲ್ಲ?
ಹಾಂ.
ಹಾಂ ಹಾಂ ಹಾಂ. ಹಾವಿನಾಳ ಅಂದ್ರಲ್ಲ?
ಹಾಂ.
ಹಾಂ, ಇವೆಲ್ಲ ವ್ಯಾಪಾರ ಆಗಿದ್ದಾವೆ ಅನಿಸುತ್ತೆ, ಎಲ್ಲ ಗುಲಾಲ್ ಹಚ್ಚಿದ್ದಾರೆ.
ನಮ್ಗೆ
ಹಾಂ, ಹಂಗಾ?
ಕಟ್ಕೊಂಬಂದಿಲ್ಲ ಅಂದ್ರೆ ಮತ್ತೆ ಅವ್ರಿಗೆ 10,000 ದಂಡ ಕೊಡ್ಬೇಕು.
ಅಲ್ಲಿ ಮೇಲೆ ಅದ?
ಹಾಂ ರೀ.
ಇವು ಎಷ್ಟಲ್ಲೋ ಕಡೆಯಲ್ಲಿ ಏನು ಹೇಳ್ತೀರಾ ವ್ಯಾಪಾರ?
ಕಡೆಲ್ಲ ಐತ್ರಿ. ವ್ಯಾಪಾರ 2,20,000 ಹೇಳ್ತೀವಿ.
ಹಾಂ, ಚಲೋ ಅದಾವೆ ರೀ.
ಹಾಂ ರೀ.
ಹಾಂ, ಇವು ಎಷ್ಟು ಹೇಳ್ತೀರಾ?
ಅವು 2.10.
2.10. ನಿಮ್ದು ವ್ಯಾಪಾರನಾ?
ಹಾಂ, ನಮ್ದು ವ್ಯಾಪಾರ ರೀ.
ಯಾವ್ಯಾವ ಸಂತೆ ಹೋಗ್ತೀರಿ?
ಎಲ್ಲ ಸಂತೆ ಹೋಗ್ತೀವಿ ರೀ.
ಹೌದಾ?
ಹೌದು ರೀ.
ಹಾಂ ಹಾಂ ಹಾಂ. ಮೂಡಲಗಿ ಎಲ್ಲ ಹೋಗ್ತಿರ್ತೀರಾ?
ಹಾಂ, ಮೊದಲು ಹೋಗಿಲ್ಲ ರೀ, ಈ ಕಡೆ ಜಾತ್ರೆಗಳು ಹೋಗ್ತೀವಿ ರೀ.
ಹಾಂ, ಜಾತ್ರೆಗಳ್ಗಾ?
ಹಾಂ ರೀ, ನಗನೂರು, ಇಜೇರಿ, ವಾಲ್ಗೇರಿ.
ಓಕೆ ಓಕೆ. ನಗನೂರು ಜಾತ್ರೆ ಯಾವಾಗದು?
ಲಾಸ್ಟಿಗೆ.
ಲಾಸ್ಟ್ಗಾ?
ಹಾಂ ಹಾಂ ರೀ.
ಇದಾದಮೇಲೆ ಯಾವುದು ನೆಕ್ಸ್ಟು?
ಇದ್ರ ಮ್ಯಾಗೆ ಬಿಜಾಪುರ ರೀ.
ಇದಾದಮೇಲೆ ಯಾವ ಜಾತ್ರೆ? ಹಾಂ, ಬಿಜಾಪುರ ಆದಮೇಲೆ
ಬಿಜಾಪುರ ಆದ್ಮೇಲೆ ದುಧನಿ.
ಅದು ಎರಡು ಒಂದು ಒಟ್ಟಿಗೆ ಅಲ್ವಾ ಅದು? ಹಾಂ
ಹಾಂ, ಅದು ಬಿಜಾಪುರ ಮಾಡ್ಕೊಂಡು ದುಧನಿ ಹೋಗೋದು ರೀ.
ಹಾಂ ಹಾಂ, ಸಂಕ್ರಾಂತಿ.
ಹಾಂ ರೀ, ಅದು ದುಧನಿ ಮಾಡ್ಕೊಂಬಂದು ಯಂಕಂಚಿ.
ಓಕೆ. ಯಾವುದು?
ಯಂಕಂಚಿ ಡೌಲ್ ಮಲ್ಲಿಕ ಕಡೆ.
ಎಲ್ಲಿ ಬರುತ್ತೆ ಅದು? ಹೌದಾ?
ಹಾಂ ರೀ, ಅದು ಆಗಾನ ಗಬ್ಬೂರ್.
ಗಬ್ಬೂರು.
ಹಾಂ ರೀ.
ಹಾಂ ಹಾಂ ಹಾಂ, ಎಲ್ಲ ಕಡೆ ಹೋಗ್ತಾ ಇರ್ತೀರಾ?
ಹಾಂ, ಎಲ್ಲ ಕಡೆ ಹೋಗ್ತೀವಿ.
ಹಾಂ, ನಿನ್ನ ಹೆಸರು ಮತ್ತು ಮೊಬೈಲ್ ನಂಬರ್ ಒಂದ್ಸರಿ ಹೇಳಪ್ಪ.
ನನ್ನ ಹೆಸರು ಶಮೀರ್ ರೀ.
ಮೊಬೈಲ್ ನಂಬರ್ ಹೇಳು.
ನಂಬರ್ ರೀ ನಮ್ಮ ಅಪ್ಪರ್ದು ಐತ್ರಿ, ನಂಬಲ್ಲಿ ಮೊಬೈಲ್ ಇಲ್ಲ.
ಇಲ್ವಾ? ಹಾಂ, ಆಯ್ತು ಆಯ್ತು.
ಹಾಂ ರೀ.
ಯಾವ ಯೂಟ್ಯೂಬ್ ಚಾನಲ್ ಸರ್ ಇದು?
Indian Cow ಅಂತ.
Indian Cow sir.
ಹಾಂ, ನಿಮ್ದು ಯಾವೂರು?
ಸರ್ ನಮ್ದು ಇಂಚಗಿರಿ IFS farm sir ನಮ್ಮದು.
ಹಾಂ ಹಾಂ ಹಾಂ,
ಸಮಗ್ರ ಸುಸ್ಥಿರ ಕೃಷಿ ಮಾಡ್ಕೊಂಡಿವಿ ಸರ್.
ಹೌದಾ?
ನಾವೊಬ್ಬರು ರೈತರು ಸರ್ ಮತ್ತು agriculture trainer sir, research person ಅಂತಂದೇಳಿ.
ಹಾಂ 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 ಹಾಂ
ಕೃಷಿ ಜೊತೆಗೆ ಅದ್ರ ಜೊತೆ ಕೃಷಿ ಮಾಡ್ತಾ ಇದೀವಿ ಸರ್. ನಮ್ಮದು ಸುಮಾರು 12 ಎಕರೆ ಜಮೀನು ಸರ್.
ಹಾಂ, ತಮ್ಮ ಹೆಸರು ಹೇಳಿ ಅಣ್ಣ.
ಎಲ್ಲ ರೈತ ಬಂದವರಿಗೆ ನಮಸ್ಕಾರ. ನನ್ನ ಹೆಸರು ಶೆಟ್ಟಪ್ಪ ನಾವ್ ಅಂತ ಹೇಳ್ಬಿಟ್ಟು, ನಮ್ಮದು ವಿಜಯಪುರ ಜಿಲ್ಲೆ ಚಡಚಣ ತಾಲೂಕು ಇಂಚಗಿರಿ ಗ್ರಾಮ. ನಾವೊಬ್ಬರು ಪ್ರಗತಿಪರ ರೈತರು, ಅಂದರೆ IFS farm ಮಾಡ್ಕೊಂಡಿವಿ. ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸಿಸ್ಟಮ್ ಒಂದು ಸುಮಾರು ಬೆಳೆಗಳನ್ನ ಬೆಳಿತೀವಿ. ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಹೈನುಗಾರಿಕೆ, ಆಮೇಲೆ ಈ ಸುಮಾರು 2003ರಿಂದ ಇಲ್ಲಿ ತನಕ ನಾವು ಸಾವಯವ ಮತ್ತು ನೈಸರ್ಗಿಕ ಕೃಷಿ ಮಾಡ್ತಾ ಬಂದೀವಿ.
ಹಾಂ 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 ಹಾಂ,
ಯಾವುದೇ ರೀತಿ ನಮ್ಮ ತೋಟದಲ್ಲಿ ಟ್ರ್ಯಾಕ್ಟರ್ ಮೂಲಕ ನಾವು ಉಳುಮೆ ಮಾಡೋದಿಲ್ಲ. ನಮ್ಮ ಎತ್ತುಗಳಿವೆ, ಎತ್ತುಗಳ ಮುಖಾಂತರ ಬಿತ್ತನೆ, ಉಳುಮೆ ಎಲ್ಲ ಮಾಡ್ತೀವಿ.
ಹೌದಾ? ಹಾಂ ಹಾಂ ಹಾಂ.
ಆಮೇಲೆ ಈ ರೀತಿಯಾಗಿ ನಾವು ಒಕ್ಕಲ್ತನ ಮಾಡ್ತೀವಿ ಸರ್.
ಏನು ಸಮಗ್ರ ಕೃಷಿ ಅಂದರೆ ಎಲ್ಲ ಸಾವಯವ ರೀತಿನೇನಾ?
ಸರ್, ಸಾವಯವ ಮೊದಲೇ ನಾವು ಅತಿ ಹೆಚ್ಚು ರಾಸಾಯನಿಕ ಕೃಷಿ ಮಾಡ್ತಿದ್ದೀವಿ.
ಹಾಂ
ನಮ್ಗೆ AME foundation ಅಂತ ಬೆಂಗಳೂರಿಂದ ಒಂದು ಸಂಸ್ಥೆ ನಮ್ಗೆ ಭಾಳಷ್ಟು ಅನುಕೂಲ ಮಾಡಿಕೊಡ್ತು. ತರಬೇತಿಗಳು ಒಯ್ದು ಆಮೇಲೆ ಎಕ್ಸ್ಪರ್ಟ್ ತೋರಿಸಿ ಮಾಡಿ ನಮ್ಗೆ ಕಲಿಕೆ ಅನುಕೂಲ ಮಾಡಿಕೊಡ್ತು.
ಹಾಂ ಹಾಂ ಹಾಂ
ಅವಾಗ ನಾವೇನು ಮಾಡಿದ್ವಿ, ರಾಸಾಯನಿಕ ಕೃಷಿಯಿಂದ ಲೀಸಾ ಕೃಷಿ ಬಂದ್ವಿ.
Okay okay.
Lisa ಕೃಷಿ ಅಂದರೆ ಲೋ ಇನ್ಪುಟ್ ಸಸ್ಟೈನೇಬಲ್ ಅಗ್ರಿಕಲ್ಚರ್, ಕಡಿಮೆ ಬಾಹ್ಯ ಪರಿಕರಗಳನ್ನ ಬಳಕೆ ಮಾಡಿ ಮಾಡುವಂಥ ಕೃಷಿ. ಅಲ್ಲಿಂದ ನಾವು ಲೀಸಾ ಕೃಷಿ ಸ್ವಲ್ಪ ದಿವಸ ಮಾಡಿ ಮುಂದೆ ನಾವು ಸಾವು ಕೃಷಿಗೆ ಬಂದೀವಿ. ಸಾವು ಕೃಷಿಯಿಂದ ಅದನ್ನು ಸ್ವಲ್ಪ ದಿವಸ ಮಾಡಿ ಈಗ ನೈಸರ್ಗಿಕ ಕೃಷಿ ಮಾಡ್ತಿದ್ದೀವಿ ಸರ್. ಆಮೇಲೆ ಸುಮಾರು 3 ಎಕರೆದಲ್ಲಿ ನಾವು ಅಂತಸ್ತು ನವಗ್ರಹ ತೋಟಗಾರಿಕೆ ತಂದು ಎಲ್ಲ ಒಣ ಬೇಸಾಯ ಬರೋಂಥ ಹಣ್ಣಿನ ಗಿಡಗಳನ್ನ ಮಾಡೀವಿ.
ಹೌದಾ? ಹಾಂ,
ಆಮೇಲೆ ಈ ವರ್ಷ ವಿಶೇಷವಾಗಿ ಅಂದ್ರೆ 5 ಎಕರೆದೊಳಗೆ ನೈಸರ್ಗಿಕ ಕೃಷಿಯಲ್ಲಿ 9 ಥರ ಜೋಳ ಬೆಳಿತಿದ್ದೀವಿ ಸರ್.
ಹೌದಾ?
ಆಮೇಲೆ ನಮ್ಮ ತೋಟದಲ್ಲಿ ಸಿರಿಧಾನ್ಯ ಬೆಳಿತೀವಿ, ಎಣ್ಣೆಕಾಳು ಬೆಳೆ ಬೆಳಿತೀವಿ, ಬೇಳೆಕಾಳು ಬೆಳಿತೀವಿ, ಆಮೇಲೆ ಮತ್ತೆ ವಿವಿಧ ಬೆಳೆಗಳೆಲ್ಲನೂ ಬೆಳಿತೀವಿ ಸರ್.
ಹಾಂ ಹಾಂ ಹಾಂ
ಅದಲ್ಲದೆ ಮೇವು ಸದಕ್ಕೆ ನಾವು ಮಾಡ್ಕೊಂಡಿವಿ ಸರ್. ನಮ್ಮ ಜಾನುವಾರಿಗೆ ಬೇಕಾಗುವಷ್ಟು ನಾವು ಸುಮಾರು ಒಂದು 5 ಥರದ ಮೇವನ್ನು, ಹುಲ್ಲು ಮೇವನ್ನು ಮಾಡೀವಿ ಸರ್ ನಾವು.
ಹಾಂ, ಮೇವು ಮಾಡ್ಕೊತೀರಾ? ಹಣ್ಣಿನ ಗಿಡಗಳು ಯಾವ್ಯಾವ ಇದೆ?
ಹಣ್ಣಿನ ಗಿಡಗಳು ಸರ್ ನಮ್ಮ ಬಿಜಾಪುರ ಜಿಲ್ಲೆಗೆ ಹೋಗುವಂಥವು ಪೇರು ಸರ, ನುಗ್ಗೆ, ಮಾವು, ಲಿಂಬೆ, ಸೀತಾಫಲ, ರಾಮಫಲ, ಹನುಮಫಲ, ಆಮೇಲೆ ದಪ್ಪ ಲಿಂಬೆ ಬರುತ್ತಲ್ಲ ಸರ್ ಅದು, ಆಮೇಲೆ ಹುಣಸೆ, ಈ ರೀತಿಯಾಗಿ ನಾವು ಮಾಡ್ಕೊಂಡಿವಿ ಸರ್.
ಹಾಂ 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 ಹಾಂ.
ಆಮೇಲೆ ಸುತ್ತಲೂ 3 ಎಕರೆ ಸುತ್ತಲೂ ನಾವು ಹೆಬ್ಬೇವಿನ ಗಿಡಗಳನ್ನ ಮಾಡ್ಕೊಂಡಿವಿ.
ಓಕೆ.
ಸುಮಾರು 350 ಹೆಬ್ಬೇವಿನ ಗಿಡಗಳನ್ನು ನಾಟಿ ಮಾಡ್ಕೊಂಡಿವಿ ಸರ್.
ಹಾಂ
ಈ ರೀತಿ ಮಾಡ್ಕೊಂಡು ಆಮೇಲೆ ನಮ್ಮದು ಏನು ಉದ್ದೇಶ ಅಂದ್ರೆ ನೈಸರ್ಗಿಕ ಸಂಪನ್ಮೂಲಗಳನ್ನ ಬೆಳೆಸಬೇಕು, ಉಳಿಸಬೇಕು, ಬಳಕೆ ಮಾಡಬೇಕು. ಆವಾಗ ಮುಂದಿನ ಪೀಳಿಗೆಗೆ ನಾವು ಅನುಕೂಲ ಮಾಡಿಕೊಡಕತ್ತ ಸರ್.
ಹಾಂ
ಇವತ್ತಿನ ದಿವಸ ರೈತರು ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರನ ಬಳಕೆ ಮಾಡಿಕೊಂಡು ಭೂಮಿ ಫಲವತ್ತತೆನ ನಶಿಸಿ ಹೋಗ್ತಾ ಇದೆ.
ಹಾಂ ಹಾಂ.
ಆ ಪ್ರತಿಯೊಬ್ಬ ರೈತರು ಮನಗಂಡು ಸಾವಯವ ಕೃಷಿಗೆ ಬರಬೇಕು. ಸಾವಯವ ಕೃಷಿಯಿಂದ ಆಟೋಮೆಟಿಕ್ಕಾಗಿ ನೈಸರ್ಗಿಕ ಕೃಷಿ ಆಗುತ್ತೆ ಸರ್. ಇಷ್ಟು ಹೇಳಿ ನಮಸ್ಕಾರ ಸರ್.
ತಮ್ಮದು ಮೊಬೈಲ್ ನಂಬರ್ ಒಂದು ಸರಿ ಹೇಳ.
ಸರ್, ನನ್ನ ಮೊಬೈಲ್ ನಂಬರು 9480946724.
ಹಾಂ, ಭಾಳ ಖುಷಿ ಆಯ್ತಣ್ಣ ನಿಮ್ಮ ಜೊತೆ ಮಾತಾಡಿ.
Thank you sir.
ಹಾಂ ಹಾಂ ಹಾಂ. ಯಾರು ಇಲ್ಲ ಇವರು?
ಆ ಕಡೆ ಇದ್ದಾರೆ ಸರ್. ಬರ್ರಿ, ವಿಡಿಯೋ ಮಾಡ್ಕೊಳ್ತಾರೆ ಬರ್ರಿ. ಏ ಅಪ್ಪಿ, ಯಾರಿದ್ರಿ ಇಲ್ಲಿ? ಇಲ್ಲಿ ಬರ ತಮ್ಮ, ವಿಡಿಯೋ ಮಾಡ್ಕೊಳ್ತಾರೆ ಬರ್ರಿ.
ನಿಮ್ಮ ಮಧ್ಯೆ ಬಾ ಅಮ್ಮ. ಯಾವ್ರು ತಮ್ಮ?
ಗೊಲಕ
ಹಾಂ, ಏನು ಹೇಳ್ತೀರಿ ಕಿಮ್ಮತ್ತು?
9 10 ಕಮ್ ಲಾಕ್ ರೀ.
ಎಷ್ಟು ಇದಾ?
10 ಕಮ್ ಲಾಕ.
ಎಲ್ಲ ಇವು ಜೋಡಿ ಅದಾ? ಯಾವ ಜವಾರಿ ಅಂತೀರಾ, ಏನು ಅಂತೀರಾ ಅದಕ್ಕೆ?
ಹಾಂ, ಜವಾರಿ.
ಜವಾರಿ. ಹಾಂ ಹಾಂ ಹಾಂ. ಯಾವತ್ತು ಬಂದ್ರಿ? ನಿನ್ನೆ ಬಂದ್ರಾ?
ಹಾಂ, ನೀನು ಬಂದೆ.
ಹಾಂ, ಜವಾರಿ ಎತ್ತುಗಳು. ಅಣ್ಣ ಯಾವೂರವರು?
ಪರಪನಹಳ್ಳಿ ರೀ.
ನಿಮ್ಮ ಹೆಸರು?
ಮಾಂತೇಶ್ ಪೂಜಾರಿ.
ಹಾಂ ಹಾಂ. ಎಷ್ಟಲ್ಲ ಚೌರಿ?
ಆರಲ್ಲಿ ಅವ್ರಿ.
ಆರಲ್ಲಿದಾ?
ಹಾಂ ರೀ.
ಕಿಮ್ಮತ್ತು
1.40 ರೀ.
1.40 ಹೇಳ್ತೀರಾ?
ಹಾಂ ರೀ.
ಎಷ್ಟಕ್ಕೆ ಬೇಡ್ತಾವ್ರಿ?
80 ಕೇಳ್ತಾರೆ. 10 ಕಮ್ಮಿ ಲಾಕ್ ರೀ ಬೀಳತ್ತದ.
ಹಾಂ ಹಾಂ. ನೀವು ಎಷ್ಟಕ್ಕೆ ಲಾಸ್ಟು ರೇಟು?
ಒಂದ್ರ ಮ್ಯಾಗಾದ್ರೆ ಕೊಡ್ತೇವೆ.
ಒಂದು ಮ್ಯಾದ್ರು ಕೊಡ್ತೀವಿ. ಅದೇ ಚಲೋ ಇದಾವಲ್ರಿ, ಕೆಲಸ ಚೆನ್ನಾಗಿ ಮಾಡಿದಾವಲ್ಲ,
ಹಾಂ ರೀ, ಎಲ್ಲ ರೀ, ಏನು ಬೇಕಾದ್ರೆ ಹೊಲಿ.
ಏನು ಬೇಕಾದ್ರೂ ಮಾಡ್ತೇವೆ. ಹಾಂ, ತಮ್ಮದು ಮೊಬೈಲ್ ನಂಬರು ಸರ್?
9611 ರೀ 020024 ರೀ.
ಓಕೆ. ಅವು ನಿಮ್ಮದೇನಾ?
ಹಾಂ ರೀ.
ಇನ್ನೂ ಅಲ್ಲ ಹಚ್ಚಿಲ್ಲಲ್ಲ?
ಇದು ಎರಡಲ್ಲೇ ಅದ ರೀ.
ಎರಡಲ್ಲ?
ಆಚೆ ಕಡೆ ಹಲ್ಲು.
ಇದಕ್ಕೇನು ಹೇಳ್ತೀರಣ್ಣ?
ಒಂದಕ್ಕೆ ರೀ.
ಹಾಂ, ಒಂದೈದು. ಹಾಂ, ಒಂಟಿ ಒಂಟಿನಾ?
ಜೋಡಿ ಅದಾವ ರೀ.
ಆ ಜೋಡಿ ಎಷ್ಟು?
1.80 ರೀ.
1.80.
ಹಾಂ ರೀ.
ಚಲೋ ಇದಾವೆ. ಯಾರು ಬೇಕು ಅಂದ್ರೆ ನಿಮ್ಗೆ ಕರೆ ಮಾಡ್ತಾರೆ.
ಹಾಂ ರೀ. ಹೋಗು. ಯಾವ ಸದಕ?
ನಿಮ್ದು ಯಾವೂರಣ್ಣ?
ಬರಪನಾಳಿಂದ ಅದ ರೀ.
ಹಾಂ ಹಾಂ, ಏನು ಕಿಮ್ಮತ್ತು?
1.40 ರೀ.
1.40 ಹೇಳ್ತೀರಾ?
ಹಾಂ ರೀ.
ಹಾಂ ಹಾಂ. ಇದು ಒಂಟಿ ಒಂಟಿನಾ? ಇವು ಜೋಡಿನಾ?
ಜೋಡಿನೇ ರೀ.
ಇವೆಷ್ಟು ಹೇಳ್ತೀರಾ?
ಅವಕ್ಕೆ 1.60 ರೀ.
ಚಲೋ ಇದಾವೆ ರೀ.
ತೊಳೋರಿದ್ರಿ.
ಹಾಂ, ಚಾನಲ್ದು.
ತೋರ್ಲ.
ಎಷ್ಟು ರೇಟು?
ಅದು ಮಾರ್ಯದ.
ಎಷ್ಟಾಯಿತು?
ಅದು 20 ರೀ.
20ಕ್ಕಾ? ಬರೀ 20? ಕಮ್ಮಿ ಆಗಲಿಲ್ಲ?
ಜರ ಜರ ಪ್ರಾಬ್ಲಮ್.
ಪ್ರಾಬ್ಲಮ್ ಆಯಿತಾ? ಹಾಂ.
ನಿನ್ನ ಹೊರ ತೊಗೋತಾರ, ಹೊರ ತೊಗೋತಾರ.
ಹಾಂ,
ಇದು ಅವ್ರದ್ದು ನಿಮ್ಮದೇನಾ?
ಹಾಂ, ಎಲ್ಲ ನಮ್ಮನೆಯವ್ರಿ.
ಇದೆಷ್ಟು ಹೇಳ್ತೀರಿ?
ಇದು ಹಣ ಕೇಳ್ರಿ.
ಎಷ್ಟು ಹೇಳ್ತೀರಾ ನೀವು?
ಇದು ರೀ.
ಹಾಂ ಹಾಂ ಹಾಂ, ಅದು ನಿಮ್ಮದೇನಾ ಜೋಡಿ?
ಹಾಂ ರೀ.
ಯಾವತ್ತು ಇವತ್ತು ಬಂದ್ರ ನಿನ್ನೆ ಬಂದ್ರಾ?
ನೇನು ಬಂದ ರೀ.
ನಿನ್ನೆ ಬಂದ್ರಿ. ಅದೆಷ್ಟು ಹೇಳ್ತೀರಾ?
ಯಾವ್ದು ರೀ?
ಅವು ಜೋಡಿ
ಅವು 1.20 20 ರೀ.
1.20 ಹೇಳ್ತೀರಿ.
ತೊಗೊಳಾರ ನೀವು ವಿಡಿಯೋ ಮಾಡ್ತಾರ.
ಹಾಂ, ಇವಾ ಯಾವೂರಣ್ಣ? ಬೆನಕನಹಳ್ಳಿಯವರಾ? ಏನು ರೇಟು? 1.20 ಹೇಳ್ತೀರಾ? ಯಾವತ್ತು ಬಂದ್ರಿ? ನಿನ್ನೆ ಬಂದ್ರಾ? ಹಾಂ ಹಾಂ, 1.20. ಯಾವೂರಣ್ಣ? ಹಾಂ, ಏನು ಹೇಳ್ತೀರಾ ಕಿಮ್ಮತ್ತು? 1 ಲಕ್ಷ ಹೇಳ್ತೀರಾ?
ಹಾಂ, ಮೇವು ಅದು.
ಅಣ್ಣ, ಏನು ಯಾವ ಊರು ನಿಮ್ಮದು? ಅಂಜು. ಏನು ರೇಟು? 60 ಹೇಳ್ತೀರಾ?
ಅದಾವ್ರಿ, ಭಾಳ ಟೇಸ್ಟ್ ಅದಾವ್ರಿ. ತನಕ ನಿಮ್ ಮನಿ ಹತ್ರನೇ ನಿಂತದ್ರಿ. ಮನಿಗೆ ಮಂದಿ, ಮಕ್ಕಳು, ಬೀಗರು ಬಿದ್ರು ಬಂದಿರ್ತಾರ. ಚಾ ಮಾಡೋದು ಲೇಟ್ ಆಗ್ತದ. ಹೊರಗ ಕಬ್ಬಿನ ಹಾಲಿನ ಗಾಡಿ ನಿಂತದ. ಕಬ್ಬಿನ ಹಾಲು ಎಷ್ಟು ರುಚಿ ಅದಾವು, ಎಷ್ಟು ಟೇಸ್ಟ್ ಅದಾವು. ಬರ್ರಿ, ಬರೀ 10 ರೂಪಾಯಿ ಗ್ಲಾಸ್ ಕಬ್ಬಿನ ಹಾಲು ಬಂದವ್ರಿ. 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ. ತಾಜಾ ತಾಜಾ ಕಬ್ಬಿನ ಹಾಲಿನ ಗಾಡಿ ನಿಮ್ಮ ಊರ್ ತನಕ ಬಂದ.